ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನೊಂದು jewel neck blouse cut ಮಾಡ್ತಾ ಇದ್ದೀನಿ. ಅದರದ್ದು ಮೆಜರ್ಮೆಂಟ್ ಇದು. ಸೊ ಇದು ಜಿವೆಲ್ ನೆಕ್ಕು ಕತ್ತತ್ರ ತುಂಬ ಕ್ಲೋಸ್ ಆಗಿರುತ್ತೆ. ಕೆಲವರು ಇಲ್ಲಿ ಹ್ಯಾರಿ ವರ್ಕು ಮಾಡಿಸ್ತಾರೆ, ಹಾಗಾಗಿ ಇದು ಜಿವೆಲ್ ನೆಕ್ ಅಂತ ಆಗಿರ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮೊದಲಿಗೆ ನಾನು ಒಂದು ಸ್ಟ್ರೈಟ್ ಲೈನ್ ಹಾಕೋತಾ ಇದ್ದೀನಿ. ಎಲ್ ಸ್ಕೇಲ್ ಇಲ್ಲ ಅಂತ ಅದೇ ಪೇಪರ್ ಯೂಸ್ ಮಾಡಿದ್ದೀನಿ. ಅಲ್ಲಿಂದ ಹಾಫ್ ಇಂಚು ಮೇಲೆ ಬಂದು ಮಾರ್ಜಿನ್ ತೊಗೊಂಡಿದ್ದೀನಿ, ಹಾಫ್ ಇಂಚು. ಒಂದು ಸ್ಟ್ರೈಟ್ ಲೈನ್ ತೊಗೊಳ್ಳೋಣ. ಇದು ಬ್ಯಾಕ್ ಓಪನ್ ಇರೋದ್ರಿಂದ ಓಪನ್ ಸೈಡನ್ನ ನಾನು ಬ್ಯಾಕಿಗೆ ತೊಗೋತಾ ಇದ್ದೀನಿ. ಅಲ್ಲಿ ಹಾಫ್ ಇಂಚ್ ನೋಡಿಕೊಂಡು ಅಲ್ಲೊಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಸೊ ನಮ್ಮದು ಲೆಂತ್ ಏನಿದೆ ತರ್ಟೀನು, ಆ ತರ್ಟೀನ್ ತರ್ಟೀನ್ ನೋಡಿಕೊಂಡು ಅಲ್ಲಿಗೊಂದು ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಒಂದೂವರೆ ಇಂಚು ನಾನು ಮೇಲೆ ಹೋಗಿದ್ದೀನಿ, ಒನ್ ಪಾಯಿಂಟ್ ಫೈವ್ ಮೇಲೆ ಹೋಗಿದ್ದೀನಿ. ಸೊ ಶೋಲ್ಡ್ರು ನೋಡಬೇಕು. ಇವ್ರದ್ದು ಶೋಲ್ಡ್ರು ಬಂದು ಫಿಫ್ಟೀನ್ ಇದೆ, ಡಿವೈಡೆಡ್ ಬೈ ಟೂ ಅಂದರೆ ಸೆವೆನ್ ಪಾಯಿಂಟ್ ಫೈವ್ ಆಗುತ್ತೆ. ಹಾಫ್ ಇಂಚು ಸೀಮ್ ಅಲ ಸೀಮ್ ಅಲೋಯನ್ಸ್ ಅಂತ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇದು sleeveless blouse, so half inch minus ಆಗುತ್ತೆ ನಾವಲ್ಲಿ ಪೈಪಿಂಗ್ ಅಥವಾ ಪಟ್ಟಿ ಏನಾದ್ರು ಕೊಟ್ಟರೆ. ಏಯ್ಟ್ ಅಂತಲೇ ತೊಗೊಂಡಿದ್ದೀನಿ ನಾನು ಶೋಲ್ಡರು. ನೆಕ್ ವಿಡ್ತು ನಾನು ಏನು ಹೇಳಿದ್ದೆ ಸ್ಟ್ಯಾಂಡರ್ಡ್ ತ್ರೀ ಅಂತ, ಅದೇ ತ್ರೀ ನಾನು ಯೂಸ್ ಮಾಡಿ ಅಲ್ಲಿಂದ ಒಂದು ಶೋಲ್ಡ್ರು ಸ್ಲೋಪ್ ಕೊಟ್ಟಿದ್ದೀನಿ. ಪಾಯಿಂಟ್ ಸೆವೆಂಟಿ ಫೈವ್ ನೋಡಿಕೊಂಡು ಅಲ್ಲೊಂದು ಬಾಕ್ಸ್ ಹಾಕ್ಕೊಂಡು ಬ್ಯಾಕಲ್ಲಿ ಸ್ವಲ್ಪ ಕರ್ವ್ ತೊಗೋತೀನಿ. ಇದು ರೌಂಡ್ ಶೇಪ್ ತೊಗೊಳಕ್ಕಿಂತ ಒಂಥರ ಬೋಟ್ ಶೇಪಲ್ಲಿ ತೊಗೊಂಡ್ರೆ ನೀಟಾಗಿ ಕವರ್ ಆಗುತ್ತೆ ಕತ್ತತ್ರ. ಸೊ ಆರ್ಮೋಲ್ ಡೆಪ್ತ್ ನೋಡ್ಕೋಬೇಕು. ಇವ್ರದ್ದು ಆರ್ಮೋಲ್ ಬಂದು ನೈನ್ಟೀನ್ ಇದೆ. ಸೊ ಡಿವೈಡೆಡ್ ಬೈ ಟೂ ಅಂದರೆ ನೈನ್ ಪಾಯಿಂಟ್ ಫೈವ್ ಆಗುತ್ತೆ. ಮೈನಸ್ ಟೂ ಮಾಡಿದ್ದೀನಿ, ಸೆವೆನ್ ಪಾಯಿಂಟ್ ಫೈವ್ ಬರುತ್ತೆ. ಈ ಮೆಥಡು ತುಂಬ ದೊಡ್ಡ ಆರ್ಮೋಲ್ ಯಾರಿಗಿರುತ್ತೆ ಅವ್ರಿಗಿದು ಪರ್ಫೆಕ್ಟಾಗಿ ಬರುತ್ತೆ. ನಾವು ಫಾರ್ಮುಲಾ ಯೂಸ್ ಮಾಡೋಕ್ಕಿಂತ ಈ ಥರ ಶಾರ್ಟ್ಕಟ್ ಯೂಸ್ ಮಾಡ್ಕೋಬೋದು. ಏನು ಸೆವೆನ್ ಪಾಯಿಂಟ್ ಫೈವ್ ಬಂದಿದೆ, ಅಲ್ಲಿಗೊಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಒಂದು ಲೈನ್ ಹಾಕ್ಕೊತಾ ಇದ್ದೀನಿ ಅಲ್ಲಿ. ನಮ್ಮದು ಅಪ್ಪರ್ ಚೆಸ್ಟ್ ಏನಿದೆ thirty six and half divided by four ಅಂದರೆ ನೈನ್ ಪಾಯಿಂಟ್ ಟೂ ಫೈವ್ ಇದೆ. ಅದಕ್ಕೆ ಅರ್ಧ ಇಂಚು ಆ್ಯಡ್ ಮಾಡಿದ್ದೀನಿ. ಈಗ armhole depth back one inch ಬಂದು ಅಲ್ಲೊಂದು ಸ್ಟ್ರೈಟ್ ಲೈನ್ ತೊಗೊಂಡಿದ್ದೀನಿ. ಈಗ ಏನಿದೆ ನಮ್ಮದು ಆರ್ಮೋಲ್ ಡೆಪ್ತು ಅದರಲ್ಲಿ ಸೆಂಟ್ರು ನೋಡಿಕೊಂಡು ಅಪ್ಪರ್ ಚೆಸ್ಟ್ ಇವಾಗ ಮಾರ್ಕ್ ಮಾಡ್ಕೊತಾ ಇದ್ದೀನಿ ನಾನು.
Upper chest thirty six and half ಇದೆ, ಡಿವೈಡೆಡ್ ಬೈ ಫೋರ್ ಅಂದರೆ ನೈನ್ ಪಾಯಿಂಟ್ ಟೂ ಫೈವು, ಅದಕ್ಕೆ ಪ್ಲಸ್ ಪಾಯಿಂಟ್ ಫೈವ್ ಆ್ಯಡ್ ಮಾಡಿದ್ದೀನಿ. So nine point seven five ಬಂದಿದೆ. ಅಲ್ಲ ಅಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಸೀಮ್ ಅಲವೆನ್ಸು ಒಂದೂವರೆ ಇಂಚ್ ಎಕ್ಸ್ಟ್ರಾ ಕೊಟ್ಟಿದ್ದೀನಿ. ಸೊ ಈಗ ಅದೇನು ಎರಡು ಪಾಯಿಂಟ್ ಬಂದಿದೆ ಅದೆರಡು ಅದೆರಡು ಸೇರಿಸಿ ಒಂದು ಕರ್ವ್ ತೊಗೊಂಡಿದ್ದೀನಿ. ಈಗ ಹಾರ್ಮೋಲ್ ನಮ್ಮದು ನೈನ್ಟೀನ್ ಏನಿದೆ ಅದರಲ್ಲಿ ಹಾಫ್ ಕರೆಕ್ಟಾಗಿ ಬರ್ತಿದೆಯಾ ಅಂತ ನೋಡಬೇಕು. ಅಂದರೆ nine point five. So check ಮಾಡ್ಕೋತಾ ಇದ್ದೀನಿ ಕರೆಕ್ಟಾಗಿ ಬಂದಿದೆಯಾ ಅಂತ. ಪರ್ಫೆಕ್ಟಾಗಿ ಬಂದಿದೆ ನೈನ್ ಪಾಯಿಂಟ್ ಫೈವ್ ನನಗೆ. ಅಲ್ಲಿಂದ ಒಂದೂವರೆ ಇಂಚು ಎಕ್ಸ್ಟ್ರಾ ಸೀಮ್ ಅಲವೆನ್ಸ್ ತೊಗೊಂಡಿದ್ದೀನಿ. ಸೊ ವೇಸ್ಟ್ ರೌಂಡು ನೋಡ್ಕೊಬೇಕು ಹಂಗೇನೆ. ನಮ್ಮದು ವೇಸ್ಟ್ ಏನಿದೆ ಇವ್ರದ್ದು thirty three divided by four ಅಂದರೆ ಏಯ್ಟ್ ಪಾಯಿಂಟ್ ಟೂ ಫೈವ್ ಬರ್ತಾಯಿದೆ. ಸೊ ಅಲ್ಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಒನ್ ಇಂಚು ಡಾಟಿಗೆ ಅಂತ ಎಕ್ಸ್ಟ್ರಾ ಬಿಡ್ತಾಯಿದ್ದೀನಿ. ಅಲ್ಲಿಂದ ಒಂದೂವರೆ inch one and half inch seam allowance ತೊಗೊಂಡಿದ್ದೀನಿ. ಅದೆರಡು ಕನೆಕ್ಟ್ ಮಾಡ್ತಾಯಿದ್ದೀನಿ. ಇವಾಗ ಇಲ್ಲಿ ಡಾಟ್ ಹಿಡಿಬೇಕು. ಸೊ ಸೆಂಟ್ರ್ ನೋಡಿಕೊಂಡು ಅಲ್ಲೊಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಹಾಫ್ ಹಾಫ್ ಇಂಚ್ ಥರ ಒನ್ ಇಂಚ್ ಡಾಟ್ ಹಿಡಿತಿದ್ದೀನಿ ಬ್ಯಾಕ್ ಬ್ಯಾಕಲ್ಲಿ. ಡಾಟ್ ಲೆಂತ್ ನೋಡ್ಕೊಬೇಕು. ಸೇಮ್ ಡಾಟ್ ಲೆಂತ್ ನಾನು ಇಲ್ಲಿ ತರ್ಟಿ ಸೆವೆನ್ ಏನಿದೆ ಫುಲ್ ಬಸ್ಟು, ಅದಕ್ಕೆ ಪ್ಲಸ್ ಟೂ ಸೇರಿಸಿ ತರ್ಟಿ ನೈನ್ ಆಯಿತು. ಡಿವೈಡೆಡ್ ಬೈ ಫೋರ್ ಅಂತ ತೊಗೊಂಡಿದ್ದೀನಿ. ನೈನ್ ಪಾಯಿಂಟ್ ಸೆವೆನ್ ಫೈವ್ ಬರ್ತಾಯಿದೆ. ಸೊ ಶೋಲ್ಡ್ರ್ ಸ್ಲೋಪಲ್ಲಿ ಸೆಂಟ್ರಲ್ ನೋಡ್ಕೊಂಡು ಅಲ್ಲಿಂದನೇ ನೈನ್ ಪಾಯಿಂಟ್ ಸೆವೆನ್ ಫೈವ್ ತೊಗೊಂಡಿದ್ದೀನಿ. ಸೊ ಇದು ಸ್ವಲ್ಪ ಉದ್ದ ಇದ್ದರೂ ಏನು ಪ್ರಾಬ್ಲಮ್ ಇಲ್ಲ ಈ ಥರ ಕ್ಲೋಸ್ ನೆಕ್ ಹಾಕುವಾಗ. ಸೊ ಒನ್ ಇಂಚು ಡಾಟ್ ಹಿಡಿತಾ ಇದ್ದೀನಿ ಬ್ಯಾಕಲ್ಲಿ. ಸೊ ಅದು ಎಕ್ಸ್ಟ್ರಾ ಹಾಫ್ ಇಂಚ್ ಎಕ್ಸ್ಟ್ರಾ ಏನಿದೆ ಅದನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಕಟ್ ಮಾಡ್ಕೊಳ್ಳೋಣ ನೀಟಾಗಿ. ಯಾರೋ ಕೇಳ್ತಾಯಿದ್ರು ಒಂದೂವರೆ ಇಂಚು ಎಕ್ಸ್ಟ್ರಾ ತೊಗೊಂಡ್ರೆ ಉದ್ದ ಬರಲ್ವಾ ಅಂತ. ಆ ಥರ ಏನೂ ಬರಲ್ಲ, ಕ್ಲೋಸ್ ನೆಕ್ ಆಗಿರೋದ್ರಿಂದ ನೆಕ್ಕಿಂದನೂ ನೀಟಾಗಿ ಬರುತ್ತೆ ಇದು. ಸ್ಟಿಚ್ ಆದಮೇಲೆ ನಾನು ಅವ್ರಿಗೆ ಹಾಕ್ಸಿನೂ ಫೋಟೋ ತೊಗೋತೀನಿ, ಗೊತ್ತಿಲ್ಲ ಕಸ್ಟಮರ್ ಎಲ್ಲರೂ ಫೋಟೋ ಕೊಡಲ್ಲ ನನಗೆ. ಔಟ್ಪುಟ್ ಹೇಗೆ ಬಂದಿದೆ ಅಂತ ನಿಮ್ಗೆ ತೋರಿಸೋಣ ಅಂತ. ನೋಡೋಣ ಹೇಗೆ ಅವ್ರೇನು ಕೊಡ್ತಾರಾ ಏನು ಅಂತ. ತುಂಬ ಚೆನ್ನಾಗಿ ಕಾಣುತ್ತೆ ಈ ಥರ ಬ್ಲೌಸು. ಕ್ಲೋಸ್ ನೆಕ್ಕು ಅನ್ಬೋದು, ಜಿವೆಲ್ ನೆಕ್ ಅನ್ಬೋದು. ಈಗ ಫ್ರಂಟ್ ಮಾರ್ಕ್ ಮಾಡ್ಕೊಳ್ಳೋಣ. ಹಾಫ್ ಇಂಚ್ ಏನು ಎಕ್ಸ್ಟ್ರಾ ಬಿಟ್ಟಿದ್ವಿ ಅದನ್ನು ಸ್ವಲ್ಪ ಮುಂದಕ್ಕೆ ಮಾಡ್ಕೋಬೇಕು. ಫ್ರಂಟಿಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಬೇಕಾಗಿಲ್ಲ, ಯಾಕಂದರೆ ಅದು ಫ್ರಂಟ್ ಓಪನ್ ಇರಲ್ಲ ಅಲ್ಲ. ಸೊ ಈಗ ಅದು ನೀಟಾಗಿ ಇಟ್ಕೊಂಡು ಕೆಳಗಡೆ ಒನ್ ಇಂಚ್ ಎಕ್ಸ್ಟ್ರಾ ತೊಗೋತೀನಿ ನಾನು. ಒನ್ ಇಂಚ್ ಹತ್ರ ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ.
ಸೇಮ್ ಬ್ಯಾಕಲ್ಲಿ ಏನು ತೊಗೊಂಡ್ವೋ ಅದೇ ಥರ ಸ್ಲೋಪ್ ತೊಗೊಂಡು ಶೋಲ್ಡರ್ ಆರ್ಮೋಲ್ ಡೆಪ್ತ್ ಎಲ್ಲ ಸೇಮ್ ತೊಗೊಳ್ಳೋಣ. ಸೊ ಫುಲ್ ಬಸ್ಟ್ ಏನು ಬಂದಿತ್ತು ಬಸ್ಟ್ ಪಾಯಿಂಟ್ ಲೆಂತು, ಸೊ ಬ್ಯಾಕಲ್ಲಿ ಏನಿದೆಯೋ ಅದನ್ನೇ ನೋಡ್ಕೋತಾ ಇದ್ದೀನಿ ನಾನು ಫ್ರಂಟ್ಗೂ. ನೈನ್ ಪಾಯಿಂಟ್ ಸೆವೆನ್ ಫೈವ್ ಬಂದಿದೆ. ಸೊ ನಾನು ಅದು ನೋಡಿಕೊಂಡು ಅಲ್ಲೊಂದು ಸ್ಟ್ರೈಟ್ ಲೈನ್ ತೊಗೋತಾ ಇದ್ದೀನಿ. ಸೊ ಇವಾಗ ಏನು ನೆಕ್ ಹತ್ರ ನಾವು ತ್ರೀ ಇಂಚ್ ಡೌನ್ ಬರ್ತಾ ಇದ್ದೀನಿ. ಡೌನ್ ಬಂದು ತ್ರೀ ಇಂಚಿಗೆ ಒಂದು ಬಾಕ್ಸ್ ಹಾಕೋತಾ ಇದ್ದೀನಿ. ಫ್ರಂಟಿಗೆ ತ್ರೀ ಇಂಚ್ ಬಿಡ್ತು, ತ್ರೀ ಇಂಚ್ ಲೆಂತ್ ಬಾಕ್ಸ್ ಹಾಕ್ಕೊಂಡು ಇದು ಸೇಮ್ ಬೋಟ್ ಶೇಪಲ್ಲೇ ಒಂದು ರೌಂಡ್ ತೊಗೋತಾ ಇದ್ದೀನಿ. ಚೆಸ್ಟ್ ಏನಿದೆ ನಮ್ಮದು upper chest thirty six and half, ಅದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ಸೇರಿಸಿ ನೈನ್ ಪಾಯಿಂಟ್ ಟೂ ಫೈವ್ ಬಂದಿದೆ. ಹಾಫ್ ಇಂಚ್ ಎಕ್ಸ್ಟ್ರಾ ಅಂದರೆ nine point seven five. So ಅಲ್ಲೊಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇನ್ನು ಫುಲ್ ಬಸ್ಟಲ್ಲೂ ಅಷ್ಟೇ, ಇಲ್ಲೂ ಟೂ ಇಂಚ್ ಎಕ್ಸ್ಟ್ರಾನೇ ತೊಗೊಂಡಿದ್ದೀನಿ ನಾನು. Thirty nine divided by four ಅಂದರೆ ನೈನ್ ಪಾಯಿಂಟ್ ಸೆವೆನ್ ಫೈವ್ ಆಯಿತು. ಸೊ ಕಾಲು ಇಂಚ ಆ್ಯಡ್ ಮಾಡಿ ಟೆನ್ ಅಂತಲೇ ತೊಗೊಂಡಿದ್ದೀನಿ. ಟೆನ್ ತೊಗೊಂಡಿದ್ದೀನಿ ಬಸ್ಟ್ ಪಾಯಿಂಟ್ ಹತ್ರ. ಅದು ವೇಸ್ಟ್ ಲೈನ್ವರೆಗೂ ಕನೆಕ್ಟ್ ಮಾಡೋಣ. ಅಲ್ಲಿಂದ ಏನು ಒಂದೂವರೆ ಇಂಚ್ ಎಕ್ಸ್ಟ್ರಾ ಸಿಮ್ ಅಲವೆನ್ಸ್ ಇದೆ ಅದನ್ನು ನೋಡಿಕೊಂಡು ಅದನ್ನು ಕನೆಕ್ಟ್ ಮಾಡ್ಕೋತಾ ಇದ್ದೀನಿ ಸ್ಟ್ರೈಟ್ ಲೈನ್ ಹಾಕಿ. ಸೊ ಅಪೆಕ್ಸ್ ಬಸ್ಟ್ ಪಾಯಿಂಟ್ ಏನಿದೆ thirty seven divided by four ಅಷ್ಟೇ ತೊಗೊಂಡಿದ್ದೀನಿ. ತ್ರೀ ಪಾಯಿಂಟ್ ಸೆವೆನ್ ಅಂತಲೇ ತೊಗೊಂಡಿದ್ದೀನಿ. ಇವಾಗ ನಮ್ಮದು ವೇಸ್ಟ್ ಏನಿದೆ ಅದನ್ನು ಮೈನಸ್ ಮಾಡ್ತಾಯಿದ್ದೀನಿ. Thirty three divided by four ಅಂದರೆ ಏಯ್ಟ್ ಪಾಯಿಂಟ್ ಟೂ ಫೈವ್ ಬರ್ತಾಯಿದೆ. ಅದಷ್ಟು ಮೈನಸ್ ಮಾಡ್ಕೊಂಡು ಬ್ಯಾಲೆನ್ಸ್ ಏನಿದೆ ಅದನ್ನು ನಾನು ಟಕ್ಸ್ ಹಿಡಿತೀನಿ.
ಸೊ ಒಂದು ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿದ್ವಲ್ಲ, ಅದನ್ನು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಕೆಳಗಡೆ. ಸೊ ತ್ರೀ ಪಾಯಿಂಟ್ ಸೆವೆನ್ನೇ ತೊಗೊಂಡು ಫಸ್ಟ್ ಒಂದು ಸ್ಟ್ರೈಟ್ ಲೈನ್ ಹಾಕೋಬೇಕಿತ್ತು. ಸೊ ಎರಡೂವರೆ ನನಗೆ ಎಕ್ಸ್ಟ್ರಾ ಇದೆ, ಟು ಪಾಯಿಂಟ್ ಫೈವು ನನಗೆ ವೇಸ್ಟಲ್ಲಿ ಎಕ್ಸ್ಟ್ರಾ ಇದೆ ಅಂತ ನಾನು ಅದು ಅಷ್ಟನ್ನು ಟಕ್ಸ್ ಹಿಡಿತಾ ಇದ್ದೀನಿ. ಸೊ ಅದು ಬ್ಯಾಕಿಗೆ ಸೆಟ್ ಆಗೋ ಥರ ನೋಡ್ಕೊಂಡು, ಆ ಒಂದು ಇಂಚ್ ಏನು ಎಕ್ಸ್ಟ್ರಾ ತೊಗೊಂಡಿದ್ವಿ ಆ ಬ್ಯಾಕಿಗೆ ಸೆಟ್ ಆಗೋ ಥರ ನೋಡ್ಕೊಂಡು ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ಸೊ ಈ ಕಡೆನೂ ಸ್ವಲ್ಪ ಹಾಫ್ ಇಂಚ್ ಮೇಲೆ ಬರೋಣ, ಅದು ಟಕ್ಸ್ ಹಿಡಿದಾಗ ನಮಗೆ ಸ್ಟ್ರೈಟ್ ಲೈನ್ ಬರುತ್ತೆ ಅವಾಗ. ಸೊ ಇದನ್ನು ಕಟ್ ಮಾಡ್ಕೊಳ್ಳೋಣ. ಸೊ ಇದು ಸ್ಲೀವ್ಲೆಸ್ ಆಗಿರೋದ್ರಿಂದ ಮೇನ್ ಫ್ಯಾಬ್ರಿಕಲ್ಲಿ ಎರಡೂ ಸೈಡ್ ಬಾರ್ಡರ್ ಇತ್ತು, ಅದನ್ನು ವೇಸ್ಟ್ ಮಾಡಬಾರ್ದು ಅಂತ ಫ್ರಂಟು ಬ್ಯಾಕು ಬಾರ್ಡ್ರನ್ನ ಸ್ಟ್ರೈಟಾಗಿ ತೊಗೊಂಡಿದ್ದೀನಿ ನಾನು. ಇದು ರೆಡಿ ಆದಮೇಲೆ ನೋಡ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ. ಬ್ಯಾಕಲ್ಲಿ ಪೋಟ್ಲಿ ಬಟನ್ಸ್ ಹಾಕೋಕೆ ಹೇಳಿದ್ದಾರೆ, ಎಲ್ಲ ಕಡೆ ನಾಚ್ ಮಾಡ್ಕೊಂಡಿದ್ದೀನಿ. ಈ ಥರ ನಾವು ಟಕ್ಸ್ ಹಿಡಿದಾಗ ಇದು ಸ್ಟ್ರೈಟ್ ಆಗುತ್ತೆ ನಮಗೆ. ಬ್ಯಾಕು ಸ್ಲೀವ್ಲೆಸ್ ಆಗಿರೋದ್ರಿಂದ ಸ್ಟಿಚಿಂಗು ಅಷ್ಟೇ ತುಂಬ ಬೇಗ ಆಗಿಬಿಡುತ್ತೆ. ಸೊ ಇದು ಮೇನ್ ಫ್ಯಾಬ್ರಿಕ್ಕು, ನಾನು ಬಾರ್ಡ್ರ್ ವೇಸ್ಟ್ ಮಾಡಬಾರ್ದು ಅಂತ ಈ ಥರ ತೊಗೊಂಡಿದ್ದೀನಿ. ರೆಡಿ ಆದಮೇಲೆ ಫೋಟೋಸ್ ಹಾಕ್ತೀನಿ. ಫ್ರಂಟು ಬ್ಯಾಕು ಬಾರ್ಡ್ರ್ ಬರುತ್ತೆ.